ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಭಾಳ ಎಫರ್ಟ್ ಹಾಕಿ ವಿಡಿಯೋ ಮಾಡಿರ್ತೀವಿ ನಿಮಗೋಸ್ಕರ ಅಂತೇಳಿ. ದಯವಿಟ್ಟು ಪೂರ್ತಿ ನೋಡ್ರಿ, ಸಪೋರ್ಟ್ ಮಾಡಿರಿ. ವಿಡಿಯೋದೊಳಗೆ ನಿಮಗೂ ಕೂಡ ಕಲಿಯುವಂಥದ್ದು ಇದ್ದೇ ಇರ್ತೈತಿ. ಎಲ್ಲರೂ ಎಲ್ಲನೂ ಕಲ್ತು ಬಂದಿರಂಗಿಲ್ಲ, ಬಟ್ ನೋಡಿ ಒಂದ್ಸರಿ ಯಾವುದಾದ್ರೂ ನಾ ಮಾಡುವಂಥ ಈಗ ಬೇಸಿಗೆ ಕಾಲದ ಒಂದು ಹಪ್ಪಳ, ಸಂಡಿಗೆ ಈ ಥರದ್ದು ಏನೇ ಇರಲಕ್ಕ ಸ್ವಲ್ಪ ಮಟ್ಟಿಗೆ ಒಂದು ಅರ್ಧ ಗ್ಲಾಸರಲ್ಲಿ ಒಂದು ಗ್ಲಾಸರಲ್ಲಿ ಅಕ್ಕಿಯಿಂದ ನೀವು ಟ್ರೈ ಮಾಡಿರಿ. ಸೊ ಬರ್ರಿ ಈ ದಿನದ ರೆಸಿಪಿ ಶುರು ಮಾಡೋಣ. ಇವತ್ತು ಆರು ಗಂಟೆಗೆ ಎದ್ದಿದ್ದೀನಿ ರೀ. ಎದ್ದು ಯಜಮಾನ್ರಿ ನೀರು ಕಾಸು ಕೊಟ್ಟೆ. ಸೊ ಹಾಲು ಇರಲಿಲ್ಲ, ಚಹಾ ಮಾಡ್ಬೇಕಂದ್ರೆ ಅವ್ರು ಹೋಲ್ಬಿಡು ಹೊರಗೆ ಕುಡಿತೀನಿ ಅಂತೇಳಿ ಊರಿಗೆ ಹೋದ್ರಿ ಫ್ರೆಂಡ್ಸ. ಮಾಲಕದು ರಿಲೇಷನ್ ಕಡೆಯಿಂದ ಬಿಜಾಪುರದಾಗ ಮದುವೆ ಐತಂತೇಳಿ. ಸೊ ಉಳ್ಳಾಗಡ್ಡಿನ ಒಂದು ಎರಡು ಎರಡೂವರೆ ಕಿಲೋ ಆಗಷ್ಟು ಉಳ್ಳಾಗಡ್ಡಿನ ಹೋಳ್ಕೊಂಡು ನೋಡ್ರಿ. ಇವನ್ನೆಲ್ಲ ಈ ಥರ ಬಿಡಿಸ್ಕೋಬೇಕು. ಹಾಗೆ ಹೋಳಿಟ್ಟೆ, ನಾಷ್ಟ ಆಯಿತು. ಹೊಟ್ಟೆ ತುಂಬ ನಾಷ್ಟ ಮಾಡಿ ಕುಂತ್ರ ಚಿಂತಿಲ್ಲಾರ್ದಂಗೆ ಆಗುತ್ತಂತೇಳಿ. ಸೊ ಒಂದು ಅರ್ಬಿ ಕುಡಿಯವ ಅಲ್ಲಿದ್ದು ತೊಂಬ ಗ್ಯಾಲ್ರಾಗ ಅದ ನೋಡು. ಈಗ ಈ ಸಂಡ್ಗಿ ಮಾಡೋದಕ್ಕೆ ಮೇನಾಗಿ ನಾನು ಉಳ್ಳಾಗಡ್ಡಿನ ಹೋಳ್ಕೊಂಡು ಇಟ್ಕೊಂಡು ನೋಡ್ರಿ. ಹಾಗೇನೆ ಅಕ್ಕಿ ಹಿಟ್ಟು ರೀ ಫ್ರೆಂಡ್ಸ್, ಇದು ಮಿಕ್ಸಿ ಮಾಡ್ಕೊಂಡಿನಿ. ಒಂದು ಐದು ದಿನದ ಅಕ್ಕಿ ನೆನೆ ಇಟ್ಟು ಈ ದಿನ ಎರಡೆರಡು ಮೂರು ಮೂರು ಸರಿ ತೊಳೆದೀನಿ ರೀ, ಹುಳಿ ಬರಬಾರ್ದು ವಾಸ ಬರಬಾರ್ದು ಅಂತೇಳಿ. ಇವಾಗ ಮಿಕ್ಸಿ ಮಾಡ್ಕೊಂಡಿನಿ ರೀ ಸಣ್ಣಾಗಿ. ಅದಕ್ಕೆ ಖಾರ ತೊಗೊಂಡಿನಿ ರೀ, ಸ್ವಲ್ಪ ಹೆಚ್ಚು ಕಮ್ಮಿ ಇರಲಿ ಅಂತೇಳಿ. ಹಂಗೆ ಒಂದು ಅಂಬಾರಿ ಖಾರ ಅಂತೇಳಿ, ಇದು ಖಾರನೂ ಇರುತ್ತೆ ರೀ, ಕಲರೂನು ಇರುತ್ತೆ. ಇದು ತೊಗೊಂಡಿನಿ ರೀ. ಕಮ್ಮಿ ಬಿದ್ದರೆ ಇದನ್ನು ಹಾಕ್ತೀನಿ. ಹಾಗೆ ಎಳ್ಳು ತೊಗೊಂಡು ನೋಡ್ರಿ, ಜೀರಿಗೆ, ಅಜ್ವಾನ, ರುಚಿ ತಕ್ಕಷ್ಟು ಉಪ್ಪು. ಈಗ ಇದನ್ನ ಹೆಂಗೆ ಮಾಡ್ತೀನಿ ನೋಡೋಣ ಬರ್ರಿ. ಇಂಥಕ್ಕೆಲ್ಲ ಇಬ್ಬಿಬ್ರು ಆದ್ರೂ ಏನಾಗುತ್ತೆ ರೀ, ಬಟ್ ನಾನು ಕಲಿಯುವಾಗನೇ ಒಬ್ಬಾಕಿ ಕಲ್ತ್ಬಿಟ್ಟಿನಿ. ಯಾರಾದ್ರೂ ಹೇಳೋರ್ ಕಡೆ ಹೇಳೋದು ಬಾಯಿ ಮಾಡಾಕಿದ ಕೆಲಸ ಅನ್ನಂಗ. ಕಿಟಕಿ ತೆಗಿತಾರೆ, ಓಪನ್ ಮಾಡು.
ದೋಸೆ
ತೆಗ್ದಾರ ತೆಗ್ದಾರ ಹಾಂ ಮಾಡು, ಅದನ್ನು ಮಾಡು. ಸದ್ಯಕ್ಕೆ ನೋಡ್ರಿ ನೀರಂತರೂ ಒದ್ದಾಡ್ಯಾವ್ರಿ ಫ್ರೆಂಡ್ಸ್. ನೀರಿಗಿಟ್ಟು ನಾಷ್ಟ ಮಾಡ್ಕೊಂಡ್ವಿ. ಅಷ್ಟೊತ್ತಿಗೆ ನೀರು ಒದ್ದಾಡು ಸ್ವಲ್ಪ ಸಣ್ಣ ಮಾಡೀನಿ, ಸಣ್ಣ ಉರಿ ಮಾಡೀನಿ. ಈಗ ಉಪ್ಪು ಹಾಕ್ಬಿಡ್ತೀನಿ ರೀ ನೀರಿನೊಳಗೆ. ಏ ಪಿಲ್ಯ, ಅವಾಜ್ ಕಮ್ಮಿ ಮಾಡ್ತೀನಿ ಇಲ್ಲೋ, ಆ ಟೀ ಬಂದ್ ಮಾಡ ಮಾಡು. ಭಾಳ ಅದ್ಮಿಕೇನ್ರಿ ಈಗ ನಮ್ಮ ಪಿಲ್ಯ ಬೇಕಾಗ್ಯಾವ ಅವನಿಗೆ ಗಜ್ಜ. ನೋಡ್ರಿ ಉಪ್ಪು ಹಾಕ್ತೀನಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಅದನ್ನೆಲ್ಲ ಹಾಕ್ತೀವಲ್ಲ, ಹಂಗಾಗಿ ಸ್ವಲ್ಪ ಇದಾಗ ಆಗ್ತಾವ.
कोण आहे बघ रे.
ಮುದ್ದಮ್ ನೀವು ವಿಡಿಯೋ ಮಾಡೋ ಟೈಮಿಗೆ ಆವಾಜ್ ಹೆಚ್ಚಿಗುತ್ತನ್ರಿ. ಕೋನೆ ಹಾ ಬರ್ರಿ ಬರ್ರಿ.
ಬರ್ರಿ ಬರ್ರಿ. ಹಿಂಗ ಯಾ ನೀನ್ ಅನ್ಕತ್ತಿದ್ರಿ ರಾತ್ರಿ, ನಿನ್ನ ಅದೇ ಅನ್ನಕತ್ತಿದ್ರಿ ಇವತ್ತು ಚೀಟಿ ಹಾಕೋರ ಅಂತೇಳಿ. ಹ್ಮ್ ನಿಮ್ದು ಅದನ್ ಕೆಲಸ ಆಗದ್ ನೋಡ್ರಿ ಈಗ.
ನೋಡ್ರಲ್ಲ ಹೆಂಗ ಗಾಡಿ ತಂದ ಭಾಳ ಕಿರಿಕಿರಿ ಆಗೈತಿ.
ಯಾಕ್ರಿ? ಬರ್ರಿ ಬರ್ರಿ, ಕೆಲಸ ನಡ್ದದ್ ಬರ್ರಿ. ನಿಮ್ದು ಅದನ್ ಕೆಲಸ ನಡ್ದದ ಅಂದ ಅದೇ ನಾನ್ ನಿಮ್ಗ. ಸೊ ಈಗ ನೀರ್ ಒದಾಡ್ದಾದ್ಮ್ಯಾಗ ಇವಾಗ ನೋಡ್ರಿ ಈ ಹಿಟ್ಟನ್ನ ಹಾಕಿ ಶಣಗಿರಿ ಉಳ್ಳಾಗಡ್ಡಿ ಶಣಗಿ
ಓ, ಉಳ್ಳಾಗಡ್ಡಿ ಸಂಡ್ಗಿ ಮಾಡ್ಕೋತೀರಿ?
ಏಸ್ ದಿನ ಆಯ್ತ್ರಿ ಬೆಣ್ಣೆ ಹತ್ತೀರ? ನೀ ಯಾವಾಗ ಮಾಡ್ತಿ, ನೀ ಯಾವಾಗ ಮಾಡ್ತಿ? ಮೊನ್ನೆ ಬಾಜುಕಿಂದ ಅಂಟಿ ಮಾಡ್ಯಾರ್ರಿ, ನಿಮ್ಗೆ ನೀ ಯಾವಾಗ ಮಾಡ್ತಿ ಮಾಡು ಮಾಡು ಅಂತೇಳಿ.
ಹಾ ಹಾ ಹಾ.
ಅದಕ್ಕಾದ್ರೆ ಇವತ್ತು ಮಾಡುತ್ತೀರಿ.
ಮೊನ್ನೆನೂ ಏನು ಮಾಡಿದ್ರಲ್ಲ,
ಮೊನ್ನೆ ಹಪ್ಪಳ ಮಾಡೀನ್ರಿ.
ಹಪ್ಪಳ ಮಾಡಿದ್ರಲ್ಲ, ಚಲೋ ಬಿಡ್ರಿ, ಎಲ್ಲ ಮನ್ಯಾಗೆ ಮಾಡ್ತೀರಿ.
ಹಾ ಮತ್ತೆ ಏನ್ ಮಾಡ್ತೀರಿ, ಸುಮ್ಮ ಏನ್ರ ಆಗ್ತದಂತೇಳಿ.
ಹಲೋ,
ಫ್ರೆಂಡ್ಸ ಈಗ ತಿರ್ವಂಬ್ರಿ ಇದನ್ನ.
ए, आता पाणी होतं, कसं काय झालं?
एक पंधरा मिनिटात येते
ಸೊ ಇದು ಸ್ವಲ್ಪ ಗಟ್ಟಿ ಆಗುತ್ರಿ, ಗಟ್ಟಿ ಆಗ್ತಾ ಬಂದಂಗೆಲ್ಲ ಮತ್ತೆ ವಿಡಿಯೋ ಮಾಡ್ತೀನಿ.
दुसरं रिक्षा करू. हा.
ಸೊ ಇದು ನೋಡಿ ಆಗಳಕಿನ ಎಷ್ಟು ಗಟ್ಟಿ ಆಯ್ತು ನೋಡ್ರಿ. ನಾನು ಜಾಸ್ತಿ ಗಟ್ಟಿ ಮಾಡಿಲ್ಲ, ಯಾಕಂದ್ರ ನೀರ್ ಕಡಿಮೆ ಇಟ್ಟಿನಿ, ಅಕ್ಕಿ ಹಿಟ್ಟಿನಾಗ ನೀರ್ ಜಾಸ್ತಿ ಹಾಕಿನಿ. ತಿರುಬೇಕಂದ್ರ ಪ್ರೆಷರ್ ಹಾಕ್ಬೇಕ್ರಿ, ಇಲ್ಲ ಒಬ್ರು ಬೊಗಣಿ ಹಿಡಿದ್ರ ಒಬ್ರು ಹಿಡ್ಕೋಬೇಕು, ಇಬ್ರದ್ದು ಹೆಲ್ಪ್ ಬೇಕಾ. ಅದಕ್ಕೆ ಏನ್ ಮಾಡೀನಿ, ಸ್ವಲ್ಪ ಅಳತೆಗೆ ಮಾಡೀನಿ, ಸ್ವಲ್ಪ ಹಿಂಗ್ ವಾಪಸ್ ಮುಂದ್ ತೊಗೊಂಡಿನ್ರಿ ಮ್ಯಾಗ ಈ ತರ ಬುಟ್ಟಿ ಮುಚ್ಚಿ. ಈಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತೈತ್ರಿ. ಇಲ್ಲಿಗೆ ನನ್ ಕೈಗೆ ಪ್ರೆಷರ್ ಬಿತ್ತಂದ್ರ ಮತ್ತ ಬೆನ್ನ ಬಿಸಿಲು ಇರ್ತೈತಿ, ಅದಕ್ಕೊಂದ್ ಅಂಜಿಕ್ ಬಂದ್ಬಿಟ್ಟೈತಿ ನನಗ. ಸೊ ಹಾಗಾಗಿ ನನ್ನೊಂದು ಇದು ನೋಡ್ಕೊಂಡು ಮಾಡಾತೀನ್ರಿ. ಈಗ ಒಬ್ರು ನಮ್ಮ ನಾದ್ನಿ ಬಂದಾರ, ನನ್ ಫ್ಯಾಮಿಲಿ ಒಳಗ್ ಫಸ್ಟ್ ಸಬ್ಸ್ಕ್ರೈಬರ್ ಇವ್ರು ನೋಡ್ರಿ ಅಲ್ರಿ, ನಿಮ್ಗೆ ಹೇಳಿದ್ನ.
ಹಾಯ್.
ಇಲ್ಲ ಲಂಡನ್ ನೀವ್ ಇರೋದು?
ಹಿಡಿಲ್ಲ ನನ್ನ ಬುಟ್ಟಿ.
ಇಲ್ಲ ಇಲ್ಲ ಇಲ್ರಿ, ಇಲ್ಲ ಅದಕ್ಕೆ ಪತ್ರ ಮಾಡಿದ್ ನೋಡ್ರಿ.
ಹಾ ಹಾ.
ಗಟ್ಟಿ ಮಾಡ್ದಲ್ರಿ, ಒಬ್ರು ಹಿಡಿದ್ರ ಒಬ್ರು ತಿರುಗ್ಬೇಕಾಗ್ತದ.
ನಿಮ್ ಚಮಚಗಳು ಉದ್ದಿಗೆ ಭಾಳ ಭಾಳ ಶಾರ್ಟ್ ಅಂದ್ರೆ ಥಟ್ ಹಿಟ್ಟು ಹಾರ್ತಂದ್ರ ಭಾಳ ಡೇಂಜರ್ ಆಗ್ತದ.
ಯಾ ನಾವ್ ಎಲ್ಲ ಇಷ್ಟ ಇಷ್ಟಾಗೆ ಮಾಡಿದ್ ನೋಡ್ರಿ. ಇಲ್ಲ ಇಲ್ಲ ಇಲ್ರಿ, ಇಷ್ಟ. ಈಗ ಇನ್ನೊಂದು ಪಾಂಚ್ ಮಿನಿಟ್ ಬಿಟ್ಟಲ್ಲ ಅವಾಗ ಕುದೀತದ್ರಿ.
ಹ್ಮ್
ಉಳ್ಳಾಗಡ್ಡಿ ಅದೆಲ್ಲ ಹಾಕೋದ್ರಾಗೆ ಗಟ್ಟಿ ಆಗ್ಬಿಡ್ತದ. ಇನ್ನ ಇದಕ್ಕೆ ಉಳ್ಳಾಗಡ್ಡಿ ಕುಂಡಿರ್ಬೇಕಲ್ರಿ.
ಹ್ಮ್ ಹ್ಮ್. ಉಳ್ಳಾಗಡ್ಡಿ ನೀರ್ ಬರ್ತದ.
ಹಾ ಇಲ್ರಿ, ಇದು ಗಟ್ಟಿ ಆತದ್ಲರಿ.
ಇಲ್ಲ, ನೀರ್ ಬಿಡ್ತದ ಉಳ್ಳಾಗಡ್ಡಿ.
ಅದ್ರ ಹೊರಗೆ ಇದು ಬಕ್ ಬಕ್ಕುಳ್ ಗರಂ ಅಲ್ಲ, ಒಂದ್ ಆರ್ ಮಿನಿಟ್ ತಣ್ಣಗೈತ್ ನೋಡ್ರಿ, ಗಟ್ಟಿ ಆತದ.
ಹಾ ಹಾ, ಗಟ್ಟಿ ಆಗ್ತದ. ಹಾ ಹಾ.
ಮ ಗಟ್ಟಿಯಾಗಿ ಇದು ಹಾಕೋದ್ರಾಗ ಕವರ್ ಆಗ್ಬಿಡ್ತದ.
ಅಕ್ಕಿ ಎಷ್ಟ್ ದಿನ ನೆನೆ ಹಾಕಿರಿ ನೀವು?
ಇದು ಐದ್ ದಿನ ನೆನೆ ಇಟ್ಟಿದ್ ನೋಡ್ರಿ. ಆಕ್ಚುಲಿ ನಿನ್ನೆ ಮಾಡೋದಿತ್ತು, ಆ ಆಂಟಿ ಇಲ್ಲ ನಾ ಊರಿಗೆ ಹೋಗ್ತಾ ಇವತ್ತು ಬರ್ತೀನಿ ಮುಂಜಾನೆ ಹಾಕ, ನಾ ಬರ್ನ ಇಬ್ರು ಕೂಡ ಹಾಕಮ್ ತಗೋ ನಾಳೆಗ್ ಮಾಡಮ್ ಅಂದ್ರು.
ಹಾ ಹಾ ಹಾ.
ಹಂಗಾಗಿ ಗಪ್ಪ ಆದ್ ನಿನ್ನ. ನಾ ಇವತ್ತು ಬಂದಿಲ್ರಿ, ಸುಮ್ ಬಿಟ್ರ ಬಕ್ಕುಳ್ ಹುಳಿ ಆತು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಹೇಳಿ ಗಪ್ಪ ಅದ. ಈಗ ಸ್ವಲ್ಪ ಗಟ್ಟಿ ಅಲ್ರಿ.
ನೀರ್ ಚೇಂಜ್ ಮಾಡ್ಬೇಕಲ್ಲ ಅದ್ರದ್ದು ನೆನೆ ಹಾಕಾನ.
ದಿನ ಎರಡೆರಡು ಮೂರ್ ಮೂರ್ ಸರಿ ತೊಳೆದ್ರಿ ಅದನ್ನ. ಎರಡೆರಡು ಮೂರ್ ಮೂರ್ ಸರಿ ತೊಳೆದ್ರ ವಾಸನಿ ಬರಲ್ಲ, ಮತ್ ಬೆಳ್ಳಗತ್ತಾವ.
ಮತ್ ತೊಳೆದು ಹೊಸ ಹೊಸ ನೀರ್ ಹಾಕ್.
ಇದ್ ನೋಡ್ರಿ ಹಿಟ್ಟು ಎಷ್ಟ್ ಬೆಳಗಾಗ್ಯದ.
ಹಾ ಹಾ, ಇಲ್ಲ ಬೆಳಗಾಗ್ಯದ.
ಇದ್ರದ್ದು ಕುರ್ಡಿಗೆ ಬಾಳ ಭಾರಿ ಆತಾವ ಈಗ ಮಾಡಿದ್ರ, ಬೆಳ್ಳಗಾತಾವ.
ಮತ್ ಕುರಡ್ಗಿ ಹಾಕ್ರಿ ಒಂದ್ ಥೋಡೆ ಹಿಟ್ಟು ತೆಗ್ದು.
ಕುರ್ಡಿಗೆ ರಾತ್ರಿ ಹಾಕ್ತಾ ಅಲ್ರಿ, ರಾತ್ರಿ ಮಳಸ್ ಹಾಕ್ತಾ, ಇಲ್ಲೇ ಹಾಕ್ತಾ ಮುಂಜಾನೆ ಎದ್ದು ಮತ್ತ ಅಲ್ಲಿ
ಹಿಟ್ಟು ಅದ್ರದ್ದು ಈಗ ಉಳ್ದದ.
ಅದ್ರದ್ದು ಮಿಕ್ಸಿ ಈಗ ಒಂದ್ ಜಾರ್ ಮಾಡಿ ಇಟ್ಟಿದ್ರಿ, ಈಗ ಹಪ್ಪಳ ಮಾಡ್ತಾರ ನೋಡ್ರಿ.
ಹಾ ಹಾ.
ಒಂದ್ ಜಾರಿ ನೋಡ್ರಿ ಫ್ರೆಂಡ್ಸ್, ಇದೊಂದ್ ಜಾರ ಮಿಕ್ಸಿ ಮಾಡಿ ಇಟ್ಟಿನ್ರಿ.
ಹ್ಮ್.
ನೋಡ್ರಿ, ಇದು ಬೆಳ್ಳಗಾಗ್ಯದ ನೋಡ್ರಿ ಹಿಟ್ಟ.
ಇದ್ರದ್ದು ಹಪ್ಪಳ.
ಇದ್ರದ್ದು ಹಪ್ಪಳರೇ ಕುರ್ಡ್ಗೆರೆ ಏನ್ ಬರ್ತದ ಮೈಂಡಿಗೆ ಅದು.
ಈಗ ಏನೇನ್ ಮಾಡಿರಿ ನೀವು?
ಈಗಿನ ಸ್ವಲ್ಪ ಇದು ಮಾಡಿದ್ರಿ, ಪಾಪಡ್ ಮಾಡಿದ ಮೊನ್ನೆ ಅಕ್ಕಿದೆ ಅಕ್ಕಿದೆ ಪಾಪಡ ಅರ್ಬಿ ಮ್ಯಾಗ ವಾಪಸ್ ಇದ್ದು ಅದಿಟ್ಟು ಮಾಡಿದ.
ಎದ್ರದ್ದು? ಅಕ್ಕಿದೆ. ಹ್ಮ್.
ಮತ್ತ್ ಈಗಿನ ನಾ ಜೋಳ ಮಾಡಲ್ರಿ.
ಜೋಳದ ಪಾಪಡ್ ಮಾಡ್ತೀರಿ? ಹಾ ಹಾ
ಈ ಚೀಕೊಂದ್ ತರ ಮಾಡ್ಬೇಕು, ಗೋಧಿ ತರ ತೊಗೊಂಬರ್ಬೇಕ್ರಿ. ಇನ್ನ ದುಕಾನ್ದಾಗ ಕೂತದ ನಮ್ ಚೀಕು.
ಹ್ಮ್ ಹ್ಮ್. ಮಮ್ಮಿ ವಾದ ವರ್ಷ ಸಾಲಿ ಮಾಡಿ
ನಿಮ್ಮಲ್ಲಿ ಎಲ್ರಿ?
ಅಕ್ಕಿದೆಲ್ಲ ನಮ್ದು. ಹಾ.
ಹಾ, ತರಕಾರಿ ಅಲ್ಲಿ ಖರೆ ಅಷ್ಟು ಥಂಡ್ಯಾಗ ಬಿ ಎದ್ದಾವ್ರಿ ಹಂಗಲ್ರಿ?
ಇಲ್ಲ, ಬ್ಯಾಸಗಿ ಶುರು ಆಗಾನ ಎಲ್ಲ ಮಾಡಿರ್ತಾರೆ. ಸುಮ್ ಕುಂಡ್ರಂಗಿಲ್ಲ ಬರೋರು ನಿಮ್ಮಂತವ್ರು ಎಲ್ಲ ಬರ್ತದ ಮಾಡಿ ಬಿಡೋದು.
ಮತ್ತ ಬಂದ್ರ ಬಿ ಮಾಡ್ಬೇಕನ್ನೋರ್ ಬೇಕಲ್ರಿ. ಎಷ್ಟೋ ಮಂದಿ ಮಾಡಂದ್ರ ಬಿ ಬರಲ್ಲತ್ತಾರ ಬಂದವ್ರು.
ಏ ಪಿಲ್ಲು ಸರಿ. ಹಾ ಹಾ, ಎರಡು ಮಂದಿ ಪಿಲ್ಲುನೇ ಆಗ್ಯಾರ.
ನೀರ್ ಕೊಡ್ಲಿರಿ ನಿಮ್ಗ?
ए पिल्लू, इकडे ये, फोटो काढायचे, इकडे ये.
आज चप्पल घालून यायला लागले तुला.
चप्पल घालू नको आत, चप्पल आत घालू नको.
ಹಾ,
त्याला इकडे घेऊन ये म्हणा, फोटो काढ म्हणून हा वाटतं.
ನಿಮ್ಗ ನೀರ್ ಕೊಡ್ಲಿರಿ ನೀರ? ಓಕೆ ಫ್ರೆಂಡ್ಸ್, ಚಾ ಕುಡಿತೀವ್ರಿ. ಇದೆಲ್ಲ ಫುಲ್ ಗಟ್ಟಿಯಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಇವಾಗ ನೋಡ್ರಿ, ನಾವು ಇಲ್ಲಿ ಪಾರ್ಕಿಂಗ್ದಾಗ ಬಂದಿದ್ದೀವಿ ರೀ. ಅದನ್ನ ಹಿಟ್ಟು ಕುದೀತ್ರಿ ಫ್ರೆಂಡ್ಸ. ಎಲ್ಲ ಕುದ್ದಾದ್ಮ್ಯಾಗ ಮೇಲೆ ಮುಚ್ಚಿ ಹಂಗೆ ಕೆಳಗಡೆ ಬಂದ್ವಿ. ಯಾಕೆ ಬಂದೀವಪ್ಪ ಅಂತಂದ್ರೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸೇರಿದ್ದೀವಿ ನೋಡ್ರಿ. ಫ್ಯಾಮಿಲಿ ಮೆಂಬರ್ಸ್ ಅಂದ್ರೆ ನಾವಷ್ಟೇ ಅಲ್ಲ, ಇವಾಗ ಏನು ಇಲ್ಲಿ ನಮ್ಮದು ಒಂದು ಅಪಾರ್ಟ್ಮೆಂಟ್ ಒಳಗೆ ಏನು ಅದಾರ ನೋಡ್ರಿ, ಎಲ್ಲ ಮೆಂಬರ್ಸು ಕೂಡ ಬಂದಿದ್ದಾರೆ. ಸೊ ಇಲ್ಲಿ ನಮ್ಮ ಜೊತೆಗೆ ನಾವು ಅವ್ರ ಜೊತೆಗೆ ಇರ್ತೀವಪ್ಪ ಅಂತಂದ್ರೆ ಎಲ್ಲರೂ ನಮ್ಮ ಮೆಮ್ ಫ್ಯಾಮಿಲಿ ಮೆಂಬರ್ಸ್ ಥರನೇ ಇಲ್ಲಿ ಪಾರ್ಕಿಂಗ ಡಿವೈಡ್ ಮಾಡ್ತಾ ಇದ್ರಿ. ಹಾಗಾಗಿ ಅದ್ರ ಸಂಬಂಧ ಬಂದಿದ್ದೀವಿ ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಗಟ್ಟಿ ಹಿಡ್ಕೊರ. ಓ ಮತ್ತು ಒಕ್ಕಟ್ಟಿ ಬಿಸಿ ನೀರ ಇದ್ರಾಗ
नाही ग.
ನೋಡ್ರಿ, ಗಟ್ಟಿ ಆತ್ ನೋಡ್ರಿ ಫ್ರೆಂಡ್ಸ್. ಇದು ಇನ್ನ ಗಟ್ಟಿ ಆತದ್ರಿ, ಇನ್ನ ಬಿಸಿ ಐತಿ. ಮ್ಯಾಗ ಮುಚ್ಚಿಟ್ಟೋಗಿದ್ದೆ ನೋಡ್ರಿ, ಹಂಗಾಗಿ ಓರ್ಜ ಹಾಕೊಂತೀವಲ್ಲ ಇವತ್ತೆ ಮನಸ್ ಬಗ ಕಿತಿ ಗರಮೆ ಅಜನ್
हम्म. हम्म.
ಖೂಬ್ ಗರಮೆ. ಇದಕ್ಕೆ ನೋಡ್ರಿ ಸದ್ಯಕ್ಕ ಜೀರಿಗೆ ಹಾಕೋಣ ಅಂತ್ರಿ ಫ್ರೆಂಡ್ಸ್. ಮಸಾಲೆ ಜೀರಿಗೆ ಮತ್ತು ಅಜ್ವಾನ ನೋಡ್ರಿ. ಜಾಸ್ತಿ ಹಾಕೊಂಡ್ರೆ ಕೈ ಆತಾವ್ರಿ ಅಜ್ವಾನ, ಇಷ್ಟೇ ಸಾಕ್ರಿ ಫ್ರೆಂಡ್ಸ್. ಆಮೇಲೆ ಎಳ್ಳು ಹಾಕೋಣಮಂತ್ರಿ ಇದಕ್ಕೆ.
चांगले करू.
ಹಾಂ, ಚಂಗ್ಲೆ ಎಳ್ಳು ಹಾಕೋಣಮ್ರಿ ಈಗ.
मीठ, तिखट.
ಹಾಂ, ತಿಕ್ಕಾಟ್ ಅಂಬಾರಿ ಇದಕ್ಕೆ ಅಂಬಾರಿ ಅಂಬಾರಿ ಮಿರ್ಚಿ ಪೌಡ್ರ್ ತಿಕ್ಕಟ್ पण असते, ಕಲರ್ पण असते.
हा, कलर पण येतो.
ಸೊ ಇದು ಕಮ್ಮಿ ಬೀಳ್ತದ್ರಿ ಇನ್ನ ಖಾರ, ಅದಕ್ಕಂತೇಳಿ ಸೆಪ್ರೇಟ್ ತೊಗೊಂಡು ನೋಡ್ರಿ. ಮತ್ತೆ ಮನ್ಯಾಗ ಮಾಡಿದ್ರಿ ಇದು ಖಾರ.
अगं बास.
ಏ ಖಾರ ಇದ್ರು ಚಂದ ಅನಿಸ್ತದೆ.
लई आहे गं ते.
ನೋಡ್ರಿ, ಇದನ್ನೆಲ್ಲ ಈಗ ಪಟ ಪಟ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ.
मीठ घालायचं.
ಮೀಟ್ ಬಗು ನಂತರ ಇದೆಲ್ಲ ಮಿಕ್ಸ್ ಮಾಡ್ಕೊಳಮ್ರಿ. ಈ ಸದ್ಯಕ್ಕೆ ನೋಡ್ರಿ ಎಲ್ಲ ಉಳ್ಳಾಗಡ್ಡಿನ ಹೋಳ್ಕೊಂಡಿನ್ರಿ. ಹೋಳ್ಕೊಂಡು ಈ ಥರ ಬಿಡಿಸ್ಕೋಬೇಕು ನೋಡ್ರಿ. ಬಿಡಿಸ್ಕೊಂಡು ಹಾಕೊಂಡ್ರೆ ಲಗುಟ್ ಒಣಗ್ತಾವು, ಇಲ್ಲಿಕಂದ್ರೆ ಸ್ವಲ್ಪ ಒಣಗೋದು ಲೇಟ್ ಆಗ್ತದ. ಖಡಕ್ ಬಿಸಿಲಿದ್ರೆ ಒಣಗ್ತಾವ ಬಿಡ್ರಿ. ಈಗ ಇದನ್ನೆಲ್ಲನೂ ಈ ಥರ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ.
हा.
ಬೇಕಾದಷ್ಟು ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಖಾರ ಇದೇ ಟೈಮ್ನಾಗ ನೋಡ್ಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಬಗ ಕಾಂದ ದಿಸ್ತೇನಾ असं करायचं.
हम्म हम्म. आयडिया भारी केलं बघा पण ते उकळत्या पाण्यात टाकले की ते मऊ पडतंय.
लई उकळायचं पिठामध्ये घातलं ना, उकळायचं पाणी तर उकळायचं पिठामध्ये टाकलं ना, किती बी टाका तुम्ही एवढंच होते.
हा, मऊ पडतंय, दिसत नाही, दिसत नाही, दिसू जात नाही.
हा, तेलामध्ये आम्ही कांदा टाकलं की एवढंच होतं ना.
हा, केवढं होतंय. हा, आपण भाजी टाक.
ಭಾಳ ಬಿಸಿ ಇದ್ದಾಗ ಹಿಟ್ಟು ಭಾಳ ಬಿಸಿ ಇದ್ದಾಗ ಉಳ್ಳಾಗಡ್ಡಿ ಹಾಕೋಬಾರ್ದ್ರಿ ಫ್ರೆಂಡ್ಸ್.
हा हा
ಯಾಕಂದ್ರೆ ಎಷ್ಟು ಹಾಕಿದ್ರು ಕಡಿಮೆನೇ ಬಿದ್ದು ಬಿಡ್ತಾವ್ರಿ. ಸ್ವಲ್ಪ ಬಿಸಿ ಇರ ಸ್ವಲ್ಪ ಬಿಸಿ ಇರ್ಬೇಕ್ರಿ. ಅವಾಗ ಉಳ್ಳಾಗಡ್ಡಿ ಹಾಕೊಂಡ ನಮ್ಗೆ ಮೇನಾಗಿ ಇದಕ್ಕೆ ಉಳ್ಳಾಗಡ್ಡಿನೇ ಮೇನ್ ರೀ, ಉಳ್ಳಾಗಡ್ಡಿ ಸಂಡಿಗೆ ಅಂತೇಳಿ ನೋಡ್ರಿ. ಸಗಲ ಕಂದ ಕಂದ ದಿಸ್ತೆ.
हा, कांदा कमी जरा मागास.
ಹಾಂ, ಮಗ ಸರ್ಕಮ ಲಿಫ್ಟ್ ಬಾಜುಕಿನ ಅಂಟಿ ನಿಮ್ಮ ಅಣ್ಣ ನನ್ನ ಕರಿ ಬರ್ತೀನಿ, ನಿನ್ನೆ ಮಾಡಕ್ಕಿದ್ದೀನ್ರಿ, ನಾಳೆಗ್ ಮಾಡಂದಿದ್ರು.
हम्म.
आज येते म्हणले होती नाही बघा, परत उद्या कार्यक्रम आहे माझा.
नाही नाही, मला तर सोमवारी म्हणलं. हो ना. हा हा.
हा, अकरा वाजता जायचंय, सुधरत नाही.
जरा हळू कमी.
का ಆಂಟಿ ಸ್ವಲ್ಪ ಹೆಲ್ಪ್ ಮಾಡಕತ್ತಾರ ನೋಡ್ರಿ ಸದ್ಯಕ್ಕ.
हा.
इटोती आतापर्यंत घालून येत होतो खाली ತಳಗ ಅದು ಪಾರ್ಕಿಂಗ್ ಸಂಬಂಧ ಯಾರ್ಯಾರ ಜಾಗ ಇಲ್ಲ ಇಲ್ಲ ಅಂತೇಳಿ ಚೀಟಿ ಹಾಕಿ ಇದು ಮಾಡಿದ್ರಿ.
येत होतं ते खाली गेलं ना.
ನಾವು ಜಾಗ ಕೊಟ್ಟೆಲ್ಲ ಎಂಟು ಮಾಲಕರ ಅದೀವ್ರಿ. ಎಂಟು ಮಾಲಕರಿ ನಾಲ್ಕೇ ಪಾರ್ಕಿಂಗ್ ಕೊಟ್ಟಾರ. ನಾಲ್ಕು ಮಂದಿ ಒಂದ್ ವರ್ಷ ಒಳಗ್ ಹಚ್ಚೋದು, ನಾಲ್ಕು ಮಂದಿ ಒಂದ್ ವರ್ಷ ಹೊರಗ್ ಹಚ್ಚೋದು, ಆಮೇಲೆ ಚೇಂಜ್ ಮಾಡ್ಕೊಳೋದು. ಈ ತರ ನೋಡ್ರಿ, ಎಂಟು ಮಂದಿಗೆ ಎಂಟು ಪಾರ್ಕಿಂಗ್ ಕೊಟ್ಟಿಲ್ರಿ ಫ್ರೆಂಡ್ಸ್. ಅರೆ ದೇವ್ನಂತ ಜಾಗ ಕೊಟ್ಟಿವ್ರಿ, ಏನ್ ಮಾಡೋದು ಮತ್ತೆ ಈಗ ಒಂದ್ ಕೊಲೆ ಒದ್ದಾಡೋದಕ್ಕಿನ್ನ ಆರಾಮ್ಸೆ ಎಲ್ಲರಿಗೂ ಸಿಕ್ಕದ ಅನ್ನೋದಷ್ಟೇ. ನಾವು ರೊಕ್ಕ ಕೊಟ್ಟು ತಗೊಂಡಿದೀವಿ ಫ್ರೆಂಡ್ಸ್. आता सोपं पण पडते, पट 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 टाकायला लगे लगे हे होते.
सोपं. कधी तुम्ही गेला बघा खाली, तरी पण गरम आहे बघा पात्र.
हम्म, गरम आहे नाही, वर झाकून झाकलं होती ना.
तिला खाली गेलं तरी हळद नाही घालायचं.
आणि लई मोठं करायचं नाही गॅसला.
हळद नको ना.
हळद नाही टाकते, हळद नाही, लाल होत नाही.
लाल होत. पिवळं पिवळं झालं की एक झालंय.
हा, पूर्ण झाले ना.
हा, बघा खालीपर्यंत झालंय आता.
हा,
खाली झालं
आता बघा मीठ तिखट
झालंय. हाय, तुमचा उपवास आहे का?
नाही नाही नाही, तुम्ही पण बघा म्हणते
नाही ना, बघा की तुम्ही बघितलं मी, मला तर हाय बघा आता. लई पण खायचं नको जास्त पण, मीठ मीठ लागेल परत. हो. हाय हाय, मला तर हाय वाटायला.
<laughs> ಉಪ್ಪು ಖಾರ ಬಾಯಿ ತುಂಬಿ ಆಗೈತ್ರಿ.
हम्म.
ಸ್ವಲ್ಪ ಹಿಟ್ಟು ಹಿಟ್ಟು ಹುಳಿ ಹೊಡೆದೈತಿ, ಹುಳಿ ಹುಳಿ ಖಾರ ಖಾರ ಮಸ್ತ್ ಆಗೈತಿ.
हाय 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 बघा,
ಈಗ ಇದನ್ನ ನಾವು ಮೆಳಗಿ ಮ್ಯಾಗ ಶಿಫ್ಟ್ ಮಾಡ್ತೀವ್ರಿ.
सगळं आहे, काही घाबरू नका.
ಹ್ಮ್, ಬರ್ರಿ ಮೆಳಗಿ ಮ್ಯಾಗ ಹೋಗಿ ವಿಡಿಯೋ ತಗೋತೀನಿ. ಬರ್ರಿ ಮೆಳಗಿ ಮ್ಯಾಗ ಬಂದೀವಿ, ಸಂಡಿಗೆ ಹಾಕಕ್ ಶುರು ಮಾಡಮಂತ. ಬಾ, ಆವಾಜ್ ಕಮ್ಮಿ ಕರ್, ಆವಾಜ್ ಕಮ್ಮಿ ಕರ್. तुम्ही खाली बसतो का दोघा? तिथंच बसा.
चिल्या
तिथं कशाला घातली?
मग तिथेच टाकायचं रे.
जिंदा है जिंदा, जिंदा जिंदा है जिंदा, जिंदा जिंदा नहीं जिंदा.
हा. हम्म.
ए, वर जायचं नाही, खाली बसायचंच.
छान. हा, परत पुन्हा म्हणते.
ಇವು ಶೆಣಗಿ ನಮ್ಮ ಮನೆಯವ್ರ ಸಂಬಂಧ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್. ನನಗೇನು ಅಷ್ಟು ತಿನ್ನೋದು ಅವಾಡಿಲ್ಲ, ಮಾಡಿದ ಮ್ಯಾಗ ಮತ್ತೆ ತಿಂದೆ ತಿಂತಿರ್ತೀವಿ, ಇಲ್ಲ ನಾನೆಲ್ಲ ಅಷ್ಟು ಅಪ್ರೂಪ್ ಮಾಡಿ ತಿನ್ಬೇಕಂತ ಮಾಡೋದಿಲ್ಲ. ನಮ್ಮ ಮನೆಯವ್ರ ಸಂಬಂಧ ಇಷ್ಟು ಕಷ್ಟಪಡ್ಬೇಕು ನೋಡ್ರಿ. ಏ ಅಯ್ಯವ್ವ ಸಿದ್ದರಾಮ,
मला आवडत नाही चांगलं.
इथं सरकू म्हण, सरकू म्हणू,
हा, परत
मला काय दिसणार रे?
ते लई लांब पडते ना, तिथंच बसू म्हण.
कोणतं हे नाही येते सरकार, येते येते की.
येतेत ना ಈ ನೆಳ ಕುಂತು ಹಾಕ್ತೀವ್ರಿ ಫ್ರೆಂಡ್ಸ್, ನೆಳ ಕುಂತು ಹಾಕಿ ಈ ಕಡೆ ಸರಿಸ್ತೀವಿ.
हम्म. तुझं
ते छोटा मोठा आहे, टीव्हीच आहे ते ಕ್ಯಾರಿ ಬ್ಯಾಗ್.
हम्म. कमी पडतंय का ते? खा- खाली पीठ लागलेलं आहे टोपल्याला गॅस
ಹ್ಮ್ ಅಲ್ಲಿಂದ ಬೇಡ ಮಾವ, ಅದು ಟಿವಿ ಇದ್ರ ಮೊಬೈಲ್ದು ಹಾಡೋದು ಅವಾಜ್ ಬರ್ತಿಲ್ಲ.
त्याला आवाज कमी कर म्हणाला की.
ಏ ಬೇಡ, ಅವಾಜ್ ಕಮ್ಮಿ.
हम्म. हम्म. हम्म, कांदा छान दिसायला लागला.
ಹ್ಮ್
वाळल्यावर खाताना कच्चा पण असला ना हे सांडगे कुरकुर लागते खायचं.
ಹಾ ಕುರ್ಕುರ್ लागते, पळ लागते, खुसखुस लागते, असं घट्ट लागत नाही.
हा हा, खुसखुशीत लागते. नाही नाही, तुमचं चुकीचं झालं बघ.
ಹಾ ನೋಡ್ರಿ ಸರ್, ಬರ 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 ಶಂಗಿ ಕಡಿತೀವ್ರಿ ಸದ್ಯಕ್ಕೆ.
हा.
ಆಂಟಿ ಮತ್ತೆ ನಾನು ಶೆಂಡಿ ಕಡಿತೀವಿ, ಮತ್ತೆ ವಿಡಿಯೋ ಲೆಂತ್ ಆಗುತ್ತಾ ಮತ್ತೆ ಸಿಗ್ತೀವಿ.
<laughs> खराब होतं पीठ.
ಇಲ್ಲಿ ಇಷ್ಟು ಹಾಕಿವಿ ನೋಡ್ರಿ ಫ್ರೆಂಡ್ಸ. ಉಳ್ಳಾಗಡ್ಡಿ ನಾನು ಹೆಚ್ಚಿಗೆ ಹಾಕೀನಿ ರೀ, ಮತ್ತು ಕುದ್ದೆ ಕುದ್ದೆ ನೀರಿನೊಳಗೆ ಕುದ್ದೆ ಕುದ್ದೆ ಹಿಟ್ಟಿನೊಳಗೆ ಹಾಕಿಲ್ಲ, ಹಂಗಾಗಿ ಈಡಾತವ್ರಿ ಇವು. ಮೊನ್ನೆ ಅಂಟಿದು ಇಷ್ಟೇ ಮಾಡಿದ್ದಂದ್ರೂ ಒಂದೇ ಅಸ ಎವಡೋ ಜಾಲಿ ಹೋತಿ ಇವಾಗ ಅಂಟಿಚ.
हम्म.
ಸೊ ಇವಾಗ ಇದೊಂದು ತಂದಿದ್ದೀನಿ ರೀ, ಇರಂಗಿರ್ಲಿ ಅಂತೇಳಿ. ಇದು ಒಂದು ಎರಡು ತುಂಬಿ ಅವ, ಇನ್ನೂ ಹಿಟ್ಟು ಉಳ್ದೈತ್ರಿ. ನಮ್ಮ ಅತ್ತೆ ಬಂದಾರ ನೋಡ್ರಿ ಈಗ. ಸಸಿ ಇದ್ದಲ್ಲಿ ಇರ್ಬೇಕೆ ಅತ್ತಿ ಅಲ್ಲ,
ಏನು ಆತಿ ಕಾತೈತ? ಹಾಂ
ನಾನಲ್ಲೇ ನಾ ಅತ್ತೆ ಅಂದಿದ್ದ, ಮುಂದಿನ ನೀವೇ ಅನ್ಕೋತೀರಿ.
ಹಾಂ
ಮ ನಿಮ್ದೆಲ್ಲ ನಂದ್ರ ಬರ್ಬೇಕೇನು ಈಗ?
ಹಾಂ ಮತ್ತೆ
ನೋಡ್ರಿ, ಇದು ಇಲ್ಲಿ ಭೀ ಬರ್ತಾರೆ ಈಗ.
ನುಸ ನುಸಿ ಆತ ಒಂದು ಬೇನ್ ತಪ್ಪಲ ಉಪ್ಪು ಹಾಕಿದ್.
ನಿಮ್ದೆಲ್ಲ ನಂದ್ರಾಗ
ಏನು ಬರ್ತದ?
ತಪ್ಪಲ್ಲ.
ಮಾ ಆಚೆ ಕಡೆ ಹಾಕು, ಆಚೆ ಕಡೆ ಸರ್ಸಲ್ಲಿ ಕಡೆ ಹಿಂಗೆ ಸರ್ಸು,
ನಂಗೆ ಅನ್ಕೊಂಡು ನೀವು ಬರೋದು. ಸರಸ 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 ತೀರಾ ಧೂಳು ಬರ್ತದ.
ಎರಡು ಕಡೆ ಹಿಡಿದು ಹಳಗ್ ಸರ್ಸು ಈ ಕಡೆ, ಆ ಕಡೆ ಬರಲ್ಲ.
ಹ್ಞೂ ಹ್ಞೂ ನೋಡ್ರಿ, ಈಗ ಎರಡು ಮೂರು ದಿನ ಆಯ್ತು ಕಂಟಿನ್ಯೂ. ಆ ಮೊಬೈಲ್ ನೋಡ್ರಿ ಅಲ್ಲಿ ಸುಡ್ತದ,
ಹಾಂ,
ನೆರಳಿಗೆರೆ ಇಡ್ರಿ. ಗೋಧಿ ಒಳಗೆ ಏನೇನು ಹಾಕಿರಿ?
ಉಪ್ಪ ಬೇನ್ ತಪ್ಪಲ.
ಬೇ ಮತ್ತು ಅವು ಹಸನ್ ಮಾಡಾಗ ಮತ್ತೆಲ್ಲ ಕೇರಿ ತೆಗಿಯೋದು.
ಅದು ಹೊಣ್ತದಲ್ಲ, ಖೇರನ ಬರ್ತದ. ಹಾಂ,
ನಾನು ಜ್ವಾಳದಾಗ ಹಾಕಿದ್ದೀನಿ ರೀ ಬೇನ್ ತಪ್ಪಲ. ಉಪ್ಪು ಹಾಕಿದ್ದಿಲ್ಲ ಆದ್ರೆ ದಮ್ಮನ ಉಪ್ಪು ಅಂದ್ರೆ ಹುಳ ಆಗಲ್ಲೇನು ರೀ?
ದಮ್ಮನ ಉಪ್ಪು ಹಾಕೋದು, ಹಳ್ಳು ಉಪ್ಪು ಹಾಕೋದು. ಹ್ಞೂ, ಹುಳಾಗ.
ನಮ್ಮ ಅತ್ತಿದು ಟಿಪ್ಸ್ ನೋಡ್ರಿ ಫ್ರೆಂಡ್ಸ್. ಇದು ಗೋಧಿ ಜೋಳ, ಜೋಳಕ್ಕೂ ಬರ್ತದ್ರಿ ಅಚ್ಚುಕ, ಜೋಳಕ್ಕೂ ಹಾಕ್ಬೋದೇನ?
ಹಾಂ ಹಾಂ, ಜೋಳಕ್ಕೂ ಹಾಕಿಟ್ಟಿನಿ.
ಹಾಂ, ಹಿಂಗೆ ನುಸಿ ಆಗಿಲ್ಲ
ನಾಳೆಗೆ ಒಂಜರ ಬಿಸಿಲಿಗೆ ಹಾಕ್ಲಕ್ಕ. ಇಲ್ಲ, ಅಯ್ಯೋ ನಾಲ್ಕೈದು ವರ್ಷದ ಜೋಳ.
ನೋಡ್ರಿ, ನಾಲ್ಕೈದು ವರ್ಷ ಆದರೂ ನುಸಿ ಆಗಿಲ್ಲ ಅಂತ ಇದೊಂದು ನಮ್ಮ ಅತ್ತಿ ಕಡೆಯಿಂದ ಟಿಪ್ಸ್ ನೋಡ್ರಿ.
ಹಾಂ ಹಾಂ, ಮತ್ತು ಮಳೆ ಹತ್ತಂದ್ರೆ ಆಗಲ್ಲಲ್ಲ ಒಂಜರ.
ಹೌದೌದ್ರಿ ವಾ. ಈಗ ಈ ನೋಡ್ರಿ ಇನ್ನೊಂದು ಎಂಟು ದಿನದ ಮತ್ತೆ ಮಳೆ ಅವಕಳಿ ಗಾಳಿ
ಅದಕ್ಕಾಗಿ ನಾಳೆಗೆ ಒಂಜರ ಪಾರ್ಗಳಿಗೆ ಬಾ ಅಂತ ಹೇಳ್ತಾರೆ ಜೋಳ ಹಾಕ್ಲಿಕ್ಕೆ.
ಎದಕ್ಕೆ ಇವು. ಹಾಂ ಹಾಂ
ಅಯ್ಯೋ ನಿನ್ನೆ ಎಷ್ಟು ಟಿಕೆಟ್ ಕೊಡ್ತಂದೇನಿ ಇಟ್ಟೆ.
ಹೌದೇವ. ಲಿಫ್ಟ್ ಅದಂದ್ರೆ ಒಂದು ಒಂದು ಪೈರಿ ಒಂದು ಮಜಲ್ ಏರ್ಬೇಕು ಮತ್ತೆ.
ಲಿಫ್ಟ್ದಾಗ ಬರ್ತಾ ಈ ಕಡೆ ಹೆಂಗೆ ತರೋದು? ಹಾಂ, ಮತ್ತು ಎರಡು.
ಹಾಂ, ಎರಡು ಒಂದೇ,
ಹಾಂ,
आमचं घर
ಎರಡು ಇಲ್ಲ ಒಂದೇ ಅವಾಗ
ನಿದ್ದೆಗಣಾಗಿದ್ದೇನ? ಇಲ್ಲ ನೋಡು, ಹಿಂಗೆ ಬರ್ತೇವೆ ಹಿಂಗೆ ಹೋಗೋದು, ಮತ್ತೆ ಹಿಂಗೆ ಮ್ಯಾಗಿಲ್ಲ.
ಅದು ಒಂದೇ ಒಂದೇ ಮಜಲೇ.
ಒಂದೇ
ಹಾಂ, ಮತ್ತು ಎರಡು ಹೆಂಗೆ ಆಗ್ತದ?
ಸಸಿ ಹುಷಾರ.
ಹ್ಞೂ ರೀ ಅವ್ವ, ನೀವು ಹುಷಾರಿದ್ದಲ್ಲ ಹುಷಾರಿದ್ದರಿಗೆ ತಂದಿರಲ್ಲ.
मग एप्रिलपर्यंत
ಹಾಂ
ಮ ನೀವು ಹುಚ್ಚಿದ್ರು ಹುಚ್ಚೆ ತರ್ತಿದ್ರಿ,
आठवी तारीख आहे
ಹಾಂ
ನೀವು ಶಾಣೆ ಇದ್ದಲ್ಲ ಶಾಣೆರಿಗೆ ತಂದಿರಿ.
ಹಾಂ
ಮತ್ತು
चालू देते ना सेमी ना
ಎಲ್ಲ ಈ ಕಡೆ ಬರಕತ್ರಿ ನನ್ನ ಶೆಣಗ್ಯಾಗ ನಮ್ಮ ಅತ್ತಿದ ಕೆಲಸ
सेमी ना. आता इथंच थांबावं लागतंय का तुम्हाला त्यांना?
ಮಲ್ಲ.
ಹ್ಞೂ, ಕಾಲ್ ತೀನ್ ಪರ್ಯಂತ ಬಸ್ಲೆ ಹಿಡಿ.
मग कबूतर येतात लगेच कबूतर.
ಇರ್ಲಿ ಇರ್ಲಿ, ಎಲ್ಲಿದ್ರು ಬಿ ಈಗ ಎಲ್ಲ ಕಡೆ ಹಾರಾಡ್ತದ ಈಗ. ಏ ಬ್ಯಾಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ಮಣ್ಣು ಅದು ಬ್ಯಾಡ, ಗಾಳಿ ಆರ್ತದ.
ಏ ಬರಲ್ಲ, ಆ ಕಡೆ ಇಟ್ಟೆ ಬರ್ತದ.
हा, माती उडवून येईल हो असं.
ಹಾಂ,
ಇಲ್ಲ, ಆ ಕಡೆ ಹಿಡಿ.
तिकडे पण नाही येत.
ಆ ಕಡೆ ನೆಳ ಬರ್ತೀಗ.
हा,
ನಡ್ಬತ್ತು
ಹ್ಞೂ
आता बघा इकडं थांबा, तवर इथं ऊन आहे ना, तवर राहू दे,
ಈ ಕಡೆ ಹಿಡಿ. ಆ ಗಾಳಿ ಬಿಟ್ಟದಂದು ಈ ಕಡೆ ಬರ್ತದ.
ಹಾಂ ಹಾಂ,
तवर राहू दे असं.
ಹಾಂ,
आता उन्हात परत जरा मग परत तिकडे गेलो नंतर
ಅಸ್ತನ ಇರಲಿ. ಹಾಂ, नाही तिथं ते ते घाण आहे ना.
घाण आहे हो तिकडं, मला
ಏ
ಹ್ಞೂ, ನಕೋ.
वा
ಇಲ್ಲ, ಅಲ್ಲಿ ಎಲ್ಲಿ ಮ್ಯಾಗ ಹೆಣದ ಅಲ್ಲಿ ನೋಡಲ್ಲಿ ಈತ ಹಾಯ್ಕೋ.
ಎಲ್ಲಿ? ಅಯ್ಯ ಅಲ್ಲಿ ಬ್ಯಾಡ್ರಿ ವಾ, ನಕೋ ನಕೋ.
नाही तिकडं नाही.
ಹಾಂ, ಇಟ್ಟೆಲ್ಲ ಎತ್ತಬೇಕಲ್ಲ, ನಿಂದೇನು ಇಬ್ಬರು ಹಿಡಿಯ ನಾವು ಹೊಣ್ತದ.
ನೀವು ಯಾಕ್ರಿ ಇಲ್ಲಿ ಗೋಧಿ ಅದು ಎಳ್ಕೊ ತಗೊಂಬಲ್ಲ, ನಾ ಎಳಿತಲ್ಲ.
ಹ್ಞೂ, ಹೆಂಗೆ
बरं राहू दे, तवरे वाळू दे, राहू दे तुम्ही.
ಏ ತೋಸ್ತಾರ ಆಳದೆ ಇನ್ನ ಇಟ್ಟದ ಇಟ್ಟು ಹಾಕ್ತಾ ಇನ್ನ.
हा बघू मग.
ಆಯ್ತು, ಹೋಯ್ತು. ಎಲ್ಲಿ ಅದ ನೋಡು, ಗಾಳಿಗೆ ಹೋತದ.
ಹ್ಞೂ ಆಯ್ತು ಆಯ್ತು
ಹಾಂ, ಇವತ್ತು ಹೇಳ್ಕತ್ತಾವ ನೋಡಿ, ವಾ ನಾನು ಒಳಗೆ ಬರ್ತದ, ನಾನು ಒಳಗೆ ಬರ್ತದ.
ನೋಡ್ರಿ ಈಗ
उशीर झाला माझं, ते खाली गेलते मगच
ಪಾರ್ಕಿಂಗ್ನೇ ನಡೀತು. ಎಟ್ಟು ಆಯ್ತು ಕುದಿಸಿಟ್ಟಿದ ಉಳ್ಳಾಗಡ್ಡಿ ಮಿಕ್ಸ್ ಮಾಡೋದಿತ್ರಿ.
ಹಾಂ, ಅವಾಗೇ ಕಡೆ
खाली गेले की त्यांनी.
ಕಡೆದಂದ್ರೆ ತಳ ಪಾರ್ಕಿಂಗ್ ನಡೆದಿಲ್ಲ.
ಎಲ್ಲದೇವ ನಿಂದ್ರೊಳಗೆ ಎಲ್ಲಿ ನಿಂತ್ರು ನೋಡಿ ಹೋಯ್ತು ನಾನು.
ಇಲ್ಲಿ ವಾ, ಇಬ್ಬರೊಳಗೆ ಹೋಗಿಲ್ ತಗೋರಿ. ನಂದ್ರೊಳಗೆ ನಿಂದ್ರೊಳಗೆ ಡಬಲ್ ಮೀನಿಂಗ್ ಅಲ್ಲಿ ಬಿಡ್ರಿ ಇದು ಮಾತ. ಹತ್ತಿ ಸಸ್ತಾರ ಕಾಮಿಡಿ ಮಾತ.